ಕರ್ಣನು ಮಹಾಭಾರತ ಮಹಾಕಾವ್ಯದ ಪ್ರಮುಖ ಪಾತ್ರಗಳಲ್ಲಿ ಒಬ್ಬನು. ಅವನು ಕುಂತಿಯ ಪುತ್ರನಾಗಿದ್ದರು ಸೋಲಾರ ರಾಜ ಧೃತರಾಷ್ಟ್ರನ ಮಗನಾಗಿರುವ ದುರ್ಯೋಧನನ ನಿಷ್ಠಾವಂತ ಮಿತ್ರನಾಗಿ ಕಂಡುಬರುತ್ತಾನೆ. ದೇವರಾಜ ಸೂರ್ಯನ ಮತ್ತು ಕುಂತಿಯ ಮಗನು. ಆದರೆ ಅವಳ ವಿವಾಹಕ್ಕೂ ಮುನ್ನ ಜನಿಸಿದ ಕಾರಣ ಅವನನ್ನು ಗಂಗೆಯಲ್ಲಿ ತೇಲಿಸಿಬಿಡಲಾಗಿತ್ತು. ಅಧಿರಥ ಮತ್ತು ರಾಧಾ ಎಂಬ ಸಾರಥಿ ದಂಪತಿಗಳು ಆ ಮಗುವನ್ನು ದತ್ತಿಯಾಗಿ ಪಡೆದು ಸಾಕಿದರು. ಆದ್ದರಿಂದ ಅವನಿಗೆ ಸೂತಪುತ್ರ ಎನ್ ಎಂಬ ಹಣೆಬರಹ ಬಿದ್ದಿತು. ಕರ್ಣನ ಮಹತ್ವ ಹಾಗೂ ಶೌರ್ಯ. ಅವನು ಅಪಾರ ಶೌರ್ಯ ಮತ್ತು ಧೈರ್ಯದ ಮಾದರಿ. ವಿಶೇಷವಾಗಿ ಅವನ ಬಾಣ್ಯೆ ಪಾಂಡವರಿಗೂ ತಕ್ಕ ಹೋರಾಟ ನೀಡುತ್ತಿತ್ತು. ಪರಶುರಾಮನ ಬಳಿ ವಿದ್ಯಾಭ್ಯಾಸ ಮಾಡಿದರು. ಕರ್ಣನ ಮೂಲದ ಬಗ್ಗೆ ತಿಳಿದುಕೊಂಡ ಪರಶುರಾಮನು ಅವನಿಗೆ ಶಾಪ ನೀಡಿದನು. ಅವನು ದಾನಶೀಲನಾಗಿದ್ದು ಯಾರೇ ಏನು ಬೇಡಿದರೂ ತಕ್ಷಣವೇ ಕೊಡುತ್ತಿದ್ದನು. ದುರ್ಯೋಧನನ ಸ್ನೇಹ ಮತ್ತು ಕೃಷ್ಣನ ಒತ್ತಾಯ. ಕರ್ಣನ ಪ್ರತಿಭೆಯನ್ನು ಗುರುತಿಸಿ ದುರ್ಯೋಧನನು ಅವನಿಗೆ ಅಂಗ ದೇಶದ ರಾಜ್ಯವನ್ನು ನೀಡಿದನು. ಯುದ್ಧಕ್ಕಿಂತ ಮುಂಚೆ ಕೃಷ್ಣನು ಅವನಿಗೆ ಪಾಂಡವರ ಕಡೆ ಸೇರುವಂತೆ ಪ್ರೇರೇಪಿಸಿದರು. ಕರ್ಣನು ದುರ್ಯೋಧನನೊಂದಿಗೆ ನಿಷ್ಠಾವಂತರಾಗಿ ಉಳಿದನು.
ಕುರುಕ್ಷೇತ್ರದ ಯುದ್ಧ ಮತ್ತು ಮರಣ. ಮಹಾಭಾರತ ಯುದ್ಧದಲ್ಲಿ ಅವನು ಅತ್ಯಂತ ಶೂರತೆಯಿಂದ ಹೋರಾಡಿದನು. ಅರ್ಜುನನೊಂದಿಗೆ ಹೋರಾಟ ಮಾಡುವಾಗ ಭೂಮಿಗೆ ಅವನ ರಥದ ಚಕ್ರ ಅಡಕವಾಯಿತು. ಆಗ ಶಲ್ಯನು ಅವನ ನಿರಾಶೆಯನ್ನು ಹೆಚ್ಚಿಸಿದನು. ಶ್ರೀಕೃಷ್ಣನ ಪ್ರೇರಣೆಯಿಂದ ಅರ್ಜುನನು ನಿಯಮಭಂಗದಿಂದಲೇ ಕರ್ಣನನ್ನು ವಧಿಸಿದನು. ಕರ್ಣನ ವೈಶಿಷ್ಟ್ಯಗಳು: ಅವನು ಒಬ್ಬ ಶೂರನಾಗಿದ್ದು, ತನ್ನ ಧರ್ಮ ಮತ್ತು ಸ್ನೇಹಕ್ಕಾಗಿ ಪ್ರಾಣಕೊಟ್ಟವನು. ದಾನಶೀಲತೆಯಿಂದ ಪ್ರಸಿದ್ಧನಾಗಿದ್ದು, ತನ್ನ ಕೊನೆಯ ಕ್ಷಣದಲ್ಲಿ ಸಹ ತನ್ನ ಗುಡಿಸಲು ಬಂಗಾರದ ತೋಳಬಲೆಯನ್ನು ಕೊಟ್ಟನು. ಅವನ ಬದುಕು ದುರಂತಭರಿತವಾಗಿದ್ದು, ಸದಾಕಾಲ ಅನ್ಯಾಯದ ವಿರುದ್ಧ ಹೋರಾಡಿದವನು. ಸಾರಾಂಶವಾಗಿ, ಕರ್ಣನು ಮಹಾಭಾರತದಲ್ಲಿ ದುರ್ಯೋಧನನ ಪರವಾಗಿ ಹೋರಾಡಿದರೂ, ಅವನ ನಿಷ್ಠೆ, ಶೌರ್ಯ, ದಾನಶೀಲತೆ ಮತ್ತು ದುರಂತ ಜೀವನವು ಮಹಾಕಾವ್ಯದ ದೀರ್ಘಕಾಲ ಪ್ರಭಾವ ಬೀರುವ ಪಾತ್ರಗಳಲ್ಲಿ ಒಂದಾಗಿದೆ. ಇನ್ನೂ ಅತಿ ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.